ಯಜಮಾನ್ರೆ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಾರಾಯಣ ಸ್ವಾಮಿ SV, Sundahalli,
ಯಾವ ಊರವರು? Sundahalli. ಇದು ಮಂಡ್ಯ ಕ್ಷೇತ್ರಕ್ಕೆ ಬರುತ್ತೆ.
ಮಂಡ್ಯ ಕ್ಷೇತ್ರ.
ಸುಮಲತಾ ಅವರು MP.
ಹಾಂ,
ಈಗ ಸುಮಲತಾ ಅವರು ಮತ್ತು ಕುಮಾರಸ್ವಾಮಿ ಅವರು ಇಲ್ಲ ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ, ಯಾರು ನಿಂತರು ಒಳ್ಳೇದು?
ಕುಮಾರಸ್ವಾಮಿ ನಿಂತ್ಕೊಂಡ್ರೆ ಒಳ್ಳೇದು.
ಅವರೇ ಪರವಾಗಿಲ್ಲ ಅಂತೀರ?
ಹಾಂ,
ಯಾಕಂದ್ರೆ ಈಗ ಅವರು ಹಾರ್ಟ್ ಸರ್ಜರಿ ಏನೋ ಇದೆ, ಅವ್ರೇನಾದ್ರು ನಿಲ್ಲಿಲ್ಲ ಅಂದ್ರೆ?
ನಿಲ್ಲಿಲ್ಲ ಅಂದರೆ ಮಗ ನಿಂತ್ಕೊಳ್ಳಿ.
ನಿಖಿಲ್ ಕುಮಾರಸ್ವಾಮಿ ಅವರು ಕಳೆದ ಬಾರಿ ಸೋತಿದ್ರಲ್ಲ,
ಸೋಲು ಗೆಲುವು ಇದ್ದೇ ಇರ್ತದೆ, ಸೋಲು ಗೆಲುವು ಇದ್ದೇ ಇರ್ತದೆ. ಆದ್ರೂ ನೋಡ್ಬೇಕು ಈ ಸಾರಿ.
ಈ ಸರಿ ವರ್ಚಸ್ ಜಾಸ್ತಿ ಆಗಿದೆಯಾ?
ವರ್ಸಸ್ ಇದೆ.
ಈ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ,
ಮೋದಿ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಾವ್ರೆ ಅವರೇ.
ಅವರೇ ಮುಂದುವರಿಬೇಕಾ?
ಮುಂದುವರೀಲಿ ಅವರಿಗೆ.
10 ವರ್ಷ ಮಾಡಿದಾರಲ್ಲ,
ಇನ್ನೂ 5 ವರ್ಷ ಇನ್ನೂ ಮುಂದುವರೀಲಿ, ತಪ್ಪೇನಿಲ್ಲ. ಅದರಿಂದ ಕೆಲಸ ಆಗಿದೆ, ರೈತರಿಗೂ ಏನು ತೊಂದರೆ ಏನಿಲ್ಲ ರೀ, ಅನುಕೂಲತೆ ಇದೆ, ಮಾಡ್ಬೋದು.
ಕೆಲಸ ಆಗಿದೆ. ಈಗ ಇವರು ಇಲ್ಲಿ ಗ್ಯಾರಂಟಿ ಕೊಟ್ಟಿದಾರಲ್ಲ ಸಿದ್ದರಾಮಯ್ಯನವರು, ಅದರಿಂದ ಏನಾದ್ರು ವೋಟಿಂಗ್ ಕಡಿಮೆ ಆಗುತ್ತಾ?
ಅದೆಲ್ಲ ಆಗದೆ ಇರೋ ಕೆಲಸ
ಹಾಂ,
ಏನೂ ಆಗಲ್ಲ. ಹಿಡೀರಿ ಅವ್ರಿಗೂ, ಅವ್ನಿಗೆ ಅಲ್ಲಿ ಒಳಗಡೆ ಅವರು ಒಬ್ಬರು ಯಜಮಾನ್ರು, ಅವರು BJP ಏನು ಕಮ್ಮಿ ಆಗಲ್ಲ.
voting ಕಡಿಮೆ ಆಗಲ್ಲ ಅಂತೀರ?
ಹೋಗಿ
ಯಜಮಾನ, ತಮ್ಮ ಹೆಸರು?
ಲಿಂಗರಾಜು ಅಂತ, ಸುಂಡಹಳ್ಳಿ.
ಯಾವೂರವರು? ಹೇಗಿದೆ ಸರ್ ಇಲ್ಲಿ ಈಗ ಲೋಕಸಭೆ ಎಲೆಕ್ಷನ್? ಕುಮಾರಸ್ವಾಮಿ ಅವರು ಬರ್ಬೇಕಾ ಅಥವಾ ಸುಮಲತಾ ಅವರು ಇದ್ರೆ ಓಕೆನಾ, ಅಥವಾ ನಿಖಿಲ್ ಕುಮಾರಸ್ವಾಮಿ ಅವರು ಇದ್ರೆ?
ನಿಖಿಲ್ ಕುಮಾರಸ್ವಾಮಿ ಬಂದರೆ ಚಂದ.
ಯಾರು?
ನಿಖಿಲ್ ಕುಮಾರಸ್ವಾಮಿ.
ನಿಖಿಲ್ ಕುಮಾರಸ್ವಾಮಿ ಹೆಂಗಾಗಿದ್ದಾರೆ, ಕೆಲಸ ಮಾಡ್ತಾರೆ ಅಂತ?
ಹಾಂ ಹಾಂ, ಮಾಡ್ತಾರೆ ಅಂತ.
ಹಾಂ, ಬರ್ತೀನಿ ಸರ್, ಬರ್ತೀನಿ, ಬಂದೆ.
ಹಾಂ, ಬರ್ತಾರೆ.
ಹಾಂ
ಆಮೇಲೆ ಹೇಳಿ ಸರ್, ಹೇಳಿ ಅದೇನು.
ಹಾಂ, ಈಗ ಮೋದಿ ಅವರು ಕೇಂದ್ರದಲ್ಲಿದ್ದಾರೆ.
ಹಾಂ,
ಈಗ ಅವರು ಈ ಮತ್ತೆ BJP-JDS ಎರಡೂ ಮರ್ಜ್ ಆಗ್ಬಿಟ್ಟಿದೆ ಇಲ್ಲಿ.
ಇಲ್ಲ, ಮೋದಿಯವರೇ ಇದ್ದರೆ ಚಂದ ನಮಗೆ. ಈಗ ಎಲ್ಲ ರೈತರುಗಳ್ಗೆ ಅನುಕೂಲ ಮಾಡ್ತಾವ್ರೆ,
ಕೆಲಸ ಆಗಿದೆಯಾ?
ಕೆಲಸ ಆಗಿದೆ,
ಹಾಂ, ಡೆವಲಪ್ಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ.
ಡೆವಲಪ್ಮೆಂಟ್ ಎಲ್ಲ ಚೆನ್ನಾಗಿ ಮಾಡ್ತಾವ್ರೆ. ಮತ್ತು ಅವರೇ ಮುಂದುವರಿಬೇಕು ಅಂತ ನಮ್ಮ ಆಸೆ.
ರೈತರಿಗೆ ಏನು ಅನುಕೂಲ ಆಗಿದೆ ಇವರಿಂದ?
ರೈತರಿಗೆ ಎಲ್ಲ ಬಡವ್ರ ಬಗ್ಗರಿಗೆಲ್ಲ ಅನುಕೂಲ ಮಾಡವ್ರೆ ಚೆನ್ನಾಗಿ, ಪರವಾಗಿಲ್ಲ
ಹಾಂ, ಹೇಳಿ ರೈತರು.
ಗೊಬ್ಬರ ಕೊಡಿಸ್ತಾರೆ, ಸಾಲ ಕೊಡಿಸೋರೆ, ಅನುಕೂಲವಾಗಿ 2000 ಕೊಡ್ತಾರೆ ಫ್ರೀಯಾಗಿ.
ಹಾಂ,
ಮುಂದುವರಿಕೆ ದಾರಿ ತೋರಿಸ್ಕೊಡ್ತಾರೆ.
ಅಲ್ಲ, ಸಿದ್ದರಾಮಯ್ಯನವರು 2-2 ಸಾವಿರ ಕೊಡ್ತಾರಲ್ಲ.
ಇಲ್ಲಿ 1 ರೂಪಾಯಿನೂ ಕೊಟ್ಟಿಲ್ಲ ಇವತ್ತುವರೆಗೂ, 1 ರೂಪಾಯಿ ಕೊಟ್ಟಿಲ್ಲ ಇದುವರೆಗೆ. ಹಾಂ,
ಸರ್. ಹೇಳಿ,
ಅಲ್ಲ, ಈಗ ನರೇಂದ್ರ ಮೋದಿ ಅವರು ಅವ್ರನ್ನ ಮೀರ್ಸಂತ ವ್ಯಕ್ತಿ ಬೇರೆ ಯಾವ್ದೇ ಪಕ್ಷದಲ್ಲಿ ಇಲ್ವಾ? ಈಗ ಕಾಂಗ್ರೆಸ್ ಅಲ್ಲಿ ಸುಮಲತಾ.
ಯಾರೂ ಇಲ್ಲ ಸರ್.
ದಳದಲ್ಲಿ ಅವರೇ, ಅವ್ರ ಸಮಕ್ಕೆ ಬರಲಾರರು.
ದಳದಲ್ಲಿದ್ದರು ಅವ್ರು ಬರೋಕ್ಕಾಗಲ್ಲ ಬಿಡಿ, ಅವ್ರ ಸಮ ಬರೋಕ್ಕಾಗಲ್ಲ.
ಹಾ ಹಾ, ಅಂದ್ರೆ ನರೇಂದ್ರ ಮೋದಿ ಅವರೇ ಬರ್ಬೇಕು ನೆಕ್ಸ್ಟ್ ಟರ್ಮ್ಗೆ ಅಂತೀರ?
ಅಲ್ಲೊಬ್ರು ಅವ್ರೆ. ಹೌದು, ಇನ್ನೂ 5 ವರ್ಷ ಇರಲಿ ಬೇಕಾರೆ,
ಬರ್ಲಿ, ಇನ್ನೂ ಒಂದು 5 ವರ್ಷ ಮುಂದುವರಿಲಿ ಅವರೇ,
ಹಾ
ಇನ್ನೂ 5 ವರ್ಷನೇ ಇರಲಿ ಬೇಕಾರೆ,
ಹಾ, ಏಜ್ 73.
ಏ ಕಾರ್ಯ ಎಲ್ಲ ಮುಂದುವರಿಲಿ ಅವರೇ.
ನಡೀಲಿ, ಇನ್ನೂ ಅವರೇ ಮುಂದುವರೀಲಿ.
ಈಗ ಹೇಳಿ.
ನಮಗೆ ನಮ್ಮೂರಲ್ಲಿ 10% ದುಡ್ಡು ಬಂದಿಲ್ಲ ಸಿದ್ದರಾಮಯ್ಯಂದು, ಗೊತ್ತಾಯ್ತೆ?
ಹಾಂ,
ದಯವಿಟ್ಟು ನಾವು BJP-JDS ಮೈತ್ರಿ ಆಗಿರೋ ದೆಸೆಯಿಂದ ನಾವು ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿಗೆ ಓಟ್ ಹಾಕ್ತೀವಿ ಸತ್ತು.
ಕುಮಾರಸ್ವಾಮಿ ಅವರು ಈಗ ಹಾರ್ಟ್ ಆಪರೇಷನ್ ಮಾಡ್ಕೊತಾ ಇದ್ದೀನಿ.
ಇರಲಿ, ಅವರು ಬರಲಿ, ಯಾರು ನಿಂತ್ಕೊಳ್ಳಿ ದಳಕ್ಕೆ ಓಟು.
ಹಾಂ,
ಸರಿ,
ಮೈತ್ರಿ ಆದ್ರಿಂದ
ನಿಖಿಲ್ ಕುಮಾರಸ್ವಾಮಿ ಅವ್ರು ಕೆಲಸ ಮಾಡ್ತಾರ?
ಯಾರು ಬರೋದು, ಯಾರು ಬೇಕಾದ್ರೂ ನಿಂತ್ಕೋಬೋದು.
ಹಾಂ ಹಾಂ ಹಾಂ
ಹೋದ್ ಸರ್ ಸೋತಿದ್ದಾರೆ, ಈ ಸತ್ತು ಕೊಡ್ತೀವಿ. ಸುಮಲತವ್ರಿಗಿಲ್ಲ ಈ ಸತ್ತು, ಅವ್ರು ನಿಂತ್ಕೊಳ್ಳೋದು ಇಲ್ಲ ಬಿಡಿ, ಅದು ಗೊತ್ತೈತೆ ನಮಗೆ ಗೊತ್ತದೆ ಅದು.
ಹಾಂ,
ಆದ್ರೂ ನೀವು ಕೇಳ್ಬೋದು, ಅವ್ರು
ಹೋದ ಸರಿ ಗೆದ್ದಿದ್ರು, ಈ ಸಾರಿ ಅವ್ರಿಗೆ ಚಾನ್ಸ್ ಕೊಡೋಣ.
ಹೌದು.
ನಿಂತ್ಕೊಳ್ಳಲ್ಲ.
ಹಾಂ
ಮೈತ್ರಿ ಆಗವೆ, BJP ಜೊತೆ ಆಗವೆ.
ಈಗ ನಮಗೆ ದಳಕ್ಕೆ ಓಟು, ನಮ್ಮೂರಲ್ಲಿ 90% ಓಟು.
ಹಾಂ ಹಾಂ ಹಾಂ.
ಹಾಂ
ಅಂದರೆ ಈಗ ಕುಮಾರಸ್ವಾಮಿ ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ? ಹಾಂ ಹಾಂ
ಮಾಡಿದ್ದಾರೆ ಅವರು, ಇಲ್ಲ ಅಂತ ಹೇಳಲ್ಲ. ಈಗೆಲ್ಲ ನಿನ್ನೆ ಹೋದ ಎಲೆಕ್ಷನಲ್ಲಿ ಸುಮಲತಾ ಅಂಬರೀಷ್ ತೀರೋಗಿದ್ರು ಅನ್ನೋ ಒಂದು ಅನುಕಂಪದ ಮ್ಯಾಗ ಅವ್ರು ಗೆಲ್ಸಿದ್ದಾರೆ. ಈ ಅವಕ್ಕೆ ಮಂಡ್ಯ ಜಿಲ್ಲೆ ಆಗಲೇ ರಾಮಕೃಷ್ಣ ಹೆಗಡೆ ಇದ್ದಿರ್ತಂದು ಅವತ್ತು ಜನತಾ ಪಕ್ಷ ಇತ್ತು, ಇವತ್ತು ಜನತಾ ದಳ ಮಾಡ್ಕೊಂಡ್ರು. ಆ ತವಿಂದಲೂ ಅವ್ರಿಗೆ ಓಟ್ ಜಾಸ್ತಿ.
ಹಾಂ ಹಾಂ.
ನಮ್ಮ ಮಂಡ್ಯ ಜಿಲ್ಲೆ ಹೆಸರುವಾಸಿಯಾದ್ದು ಕುಮಾರಸ್ವಾಮಿ.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಚೆನ್ನಾಗಿದೆಯಾ?
ಮಾಡಿದ್ದಾರೆ, ಚೆನ್ನಾಗಿದೆ. ಅಂಥ ವ್ಯಕ್ತಿ ಇನ್ನೂ ಬರ್ಬೇಕಾದ್ರೆ ನೆಕ್ಸ್ಟ್ ಆದಿತ್ಯನಾಥೆ, ಯೋಗಿ ಆದಿತ್ಯನಾಥ ಗ್ಯಾರಂಟಿ.
ಹಾಂ, ಯೋಗಿ ಆದಿತ್ಯನಾಥ್. ಹಾಂ ಹಾಂ ಹಾಂ.
ಮುಂದೆ
ಈಗ ಅಲ್ಲ, ಈಗ ಇವ್ರಿಗೆ 73 ವರ್ಷ ಆಗೋಯ್ತಲ್ಲ ಮೋದಿ ಅವ್ರಿಗೆ.
ಆದ್ರೂ ನೆಕ್ಸ್ಟ್ಗೆ ಇವರು ಇಲ್ಲ ಅಂದರೆ ಮೋದಿಯೇ, ಯೋಗಿ ಆದಿತ್ಯನಾಥೆ.
ಹಾಂ ಹಾಂ ಹಾಂ.
ಸರಿಯಾ? ಅದು ನೀವು ಕಾಫಿ ಕುಡೀರಿ, ಒಂಚೂರು ಕುಡೀರಿ.
ಇರಲಿ, ಕಾಫಿ ಆಮೇಲೆ ಕುಡಿಯೋಣ. ಹಾಂ ಸರ್, ಈಗ ಇಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡಿದ್ರು ಅಯೋಧ್ಯೆಯಲ್ಲಿ, ಅದರಿಂದ ಏನಾದ್ರು ವೋಟಿಂಗ್ ಜಾಸ್ತಿ ಆಗುತ್ತಾ?
ಓ ಹಾಂ ಸ್ವಾಮಿ, ನಾವು ಈಗ ನಾವು ಇರೋದು BJP.
ಹ್ಞೂ. ಹಾಂ
ನಮ್ಮೂರಲ್ಲಿ ಹೋದ ಸಾರಿನೂ BJP lead. ಯಾರು ಗೆಲ್ಲಿ ಸೋಲಿ BJPಗೆ ಓಟ್ ಜಾಸ್ತಿ ನಮ್ಮೂರಲ್ಲಿ.
ಹಾಂ ಹಾಂ ಹಾಂ
ಆ ದೆಸೆಯಿಂದ ನಮ್ಮೂರು ಕಡೆಗಣಿಸ್ಬಿಟ್ಟವ್ರೆ ಎಲ್ಲರೂ. ಸರಿಯೇ? ಅಷ್ಟೇ, ಇನ್ನೇನೂ ಇಲ್ಲ. ನಾವು ಇಲ್ಲಿರೋರು ಒಂದು ಲಿಂಗಾಯತರು 300 ಕುಳ ಇದ್ದೀವಿ.
ಹಾಂ ಹಾಂ
ನಮ್ಮೂರು ಅಂದರೆ ಅಸಡ್ಯ ಸ್ವಲ್ಪ ಅಷ್ಟೇ, ಇನ್ನೇನೂ ಇಲ್ಲ.
ಹಾಂ ಹಾಂ. ಸರ್, ಇಲ್ಲಿ ಅಂದರೆ ಈ ರೋಡ್ಗಳು ರಸ್ತೆಗಳೆಲ್ಲ ಮಾಡಿಲ್ವಾ?
ಗ್ರಾಮದಲ್ಲಿ ಏನೂ ಆಗಿಲ್ಲ, ಗ್ರಾಮದಲ್ಲಿ 10 ಪೈಸೆ ಕೆಲಸ ಆಗಿಲ್ಲ, ಯಾವ ಪಕ್ಷ ಬಂದರೂ ಆಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಆದರೂ ಏನು ಗೊತ್ತಾ, ನಾವು ವ್ಯಕ್ತಿ ನೋಡಿ ಓಟ್ ಮಾಡ್ತೀವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಈಗ ನಿಮಗೆ ಇಲ್ಲಿ ಮನಮೋಹನ್ ಸಿಂಗ್ ಅವರು 10 ವರ್ಷ ಆಡಳಿತ ಮಾಡಿದ್ರಲ್ಲ,
ಸ್ವಾಮಿ, ಕಾಂಗ್ರೆಸ್ ಇದ್ದರು ಕಾಂಗ್ರೆಸ್ ಗೆದ್ದಿರಲ್ಲ ನಮ್ಮಲ್ಲಿ. ನಮ್ಮ ಮಂಡ್ಯ ಜಿಲ್ಲೆ ಈ ಸತಿ ಈಗಲೂ ಆ ಬೋಗಸ್ಗಳು ಕೊಡದೆ ಹೋಗಿದ್ರೆ ಇಡೀ ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಬರ್ತಿರಲಿಲ್ಲ. ಎಲ್ಲ ಬರೀ ಬೋಗಸು ಇವು ಮಾಡಿರೋದು.
ಗ್ಯಾರಂಟಿಗಳು ಯಾಕೆ ಬರಲಿಲ್ಲ ಅಂತೀರಾ?
ಯಾವ ಗ್ಯಾರಂಟಿ ಯಾವ ಬಂದಿಲ್ಲ. ನಾವು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳಿಲ್ಲ ನಮ್ಮ ಗ್ರಾಮದಲ್ಲಿ. ಇನ್ನು ಸುಮ್ಮನೆ ಗ್ರಾಮದೊಳಗೆ ಹೋದ್ರೆ ಎಲ್ಲರೂ ಬೈತಾರೋ ಸಿದ್ದರಾಮಯ್ಯನ ಬೇಕಾರೆ ನೋಡಿ, ಅಲ್ಲಿ ಕುಂತವ್ರೆ ಕೇಳಿ ಹೆಂಗಸ್ರುಗಳು ಹೋಗಿ ಒಂದು ಸ್ವಲ್ಪ.
ನಮಗೂ ಸೇರ್ಸಿ ಬೈತಾರೆ ಅಂತೀರಾ?
ನಿಮ್ಮನ್ನೇ ಬೈ
ಇಲ್ಲ ಇಲ್ಲ, ಕುಡ್ದೆ ಕಾಫಿ ಕುಡ್ದೆ ಅಲ್ಲೇ ಆಯ್ತು, ತಗೊಳ್ಳಿ ನೀವು, ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ರಮೇಶ ತಗೊಳ್ಳೆಯ. ಈಗ ಯಾಕೆ ಹೇಳ್ತೀವಿ ಅಂದರೆ ಮಾಡಿದ್ರೆ
ಈಗ ನರೇಂದ್ರ ಮೋದಿ ಅವರು ನಿಮಗೆ ಮೆಚ್ಚುಗೆ ಆಗಿದ್ದಾರೆ ಅಂದರೆ ಕಾರಣ ಏನು ಅಷ್ಟೊಂದು?
ಆಗಿದ್ದಾರೆ ಸ್ವಾಮಿ, ಅವರು ಎಲ್ಲ ಥರದಲ್ಲೂ ಮೆಚ್ಚುಗೆ ನಮಗೆ.
ಹಾಂ
ಇಡೀ ದೇಶಕ್ಕೆ ಅವರು ಒಳ್ಳೆಯ ಹೆಸರು ಕೊಟ್ಟಿದ್ದಾರೆ.
ನೋಟಿ.
ಅಲ್ಲ, ಬೇರೆ ತರ ಹೆಂಗ್ ಕಾಣಿಸ್ತಾರೆ ಅವರು ಈಗ? ಬೇರೆಯವ್ರಿಗೆಲ್ಲ ಸುಮಾರು ಜನ ಪ್ರಧಾನ.
ನಮಗೆ ಅವ್ರು ಒಂಥರ ದೇವ್ರ ಥರ ಕಾಣ್ತಾರೆ ಕಣ್ರಿ.
ಹಾಂ
ಹಾಂ, ಅವರು ದೇವರು ಒಂದೇ, ಅವರು ಒಂದೇ. ಈಗ ಹೇಳ್ಬೇಕು ಅಂದರೆ ಅಂಥ ದೇವ್ರು ಇನ್ನು ಸಿಗೋಲ್ಲ. ನಮ್ಮ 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 ಭಾರತವನ್ನೇ ಈಗ 3ನೇ ಸ್ಥಾನಕ್ಕೆ ತಂದವ್ರೆ. ನಮ್ದು ಇದ್ದದ್ದು 10ನೇ ಸ್ಥಾನದಲ್ಲಿ ನೋಡಿ ಭಾರತ ಇದ್ದದ್ದು, ಈಗ 3ನೇ ಸ್ಥಾನಕ್ಕೆ ತಂದ್ರೆ ನೆಕ್ಸ್ಟ್ ಬರೋದು 1ನೇ ಸ್ಥಾನಕ್ಕೆ ನೋಡಿ. ಇನ್ನು 5 ವರ್ಷ ಅವ್ರು ಏನೋ ಕಂಟಿನ್ಯೂ ಆಗಿದ್ಬಿಟ್ರೆ 1ನೇ ಸ್ಥಾನಕ್ಕೆ ತರ್ತಾರೆ.
ಹಾಂ ಇರ್ಲಿ ಅವರೇ ಹಾಗಾದ್ರೆ ಅಂತ.
ಇರಲಿ ಅಂತ.
ಹಾಂ, ಈಗ ನೀವು ಹೇಳಿದ್ರಲ್ಲ ಈಗ ದೇವರು ಅಂತಂದ್ರೆ ನಾನು ಇದೇ ಮೊದಲನೇ ಬಾರಿ ಕೇಳ್ತಾ ಇರೋದು.
ರಾಮನೇ ಎಷ್ಟು ಅವನು ಅಷ್ಟೇ ಈಗ ಅಂತ ಹೇಳ್ಬೇಕು, ಅದ್ರಲ್ಲಿ ಎರಡು ಮಾತಿಲ್ಲ.
ಹಾಂ ಹಾಂ.
ಹಾಂ ಹಾಂ ಮಾಡಿದ್ದಾರೆ.
ಅಲ್ಲ, ರೈತರಿಗೆ ಅನುಕೂಲ ಮಾಡಿದಾರ ಇವರು?
ಇದು ಈಗ 2 ವರ್ಷಕ್ಕೆ 3 ಕಂತು ದುಡ್ಡು ಅವ್ರದ್ದು 6,000 ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರೆ.
ಹ್ಮ್
ನಮ್ಮಲ್ಲಿ ಇಡೀ ಊರಲ್ಲಿ 90% ದುಡ್ಡು ಬರ್ತಾ ಇದೆ ಅವ್ರಿಗೆ. ಅವ್ರ ದುಡ್ಡು 1 ಕುಂಟೆ ಇರೋರ್ಗು ದುಡ್ಡು ಕೊಡ್ತಾ ಬರ್ತಾ ಇದೆ.
ಅಕ್ಕಿ ಅಕ್ಕಿ ಅಲ್ಲಿಗೆ
ಅಕ್ಕಿ ಕೇಂದ್ರದಿಂದ ಅಕ್ಕಿ ಕೊಡ್ತಾವ್ರೆ, ಎಲ್ಲಿ ಕೊಡ್ತಾಯಿದ್ರು? ಅಕ್ಕಿ ದುಡ್ಡೇ ಹಾಕಿಲ್ಲ ಈಗ ಸಿದ್ದರಾಮಯ್ಯ.
2 ತಿಂಗ್ಳು ಹಾಕ್ತಾ ಆರ ಬಿಟ್ಟಾರ.
ಹೇಳಿ, ಅಕ್ಕಿ ದುಡ್ಡೇ ಹಾಕಿಲ್ಲ.
ಹಾಂ
ಹಾಂ, ಅದರಲ್ಲಿ 2 kg ಅಕ್ಕಿ ಅಂತ 2 kg ರಾಗಿ ಅಂತ 3 kg ಅಕ್ಕಿ ಒಂದು ಎಷ್ಟು ಜನಕ್ಕೆ ಆದರು ಈ ಥರ ಆಗದೆ.
ಹ್ಮ್
ಅದು ಏನೋ ಒಟ್ಟಿನಲ್ಲಿ ಈ ಗ್ಯಾರಂಟಿಗಳು ಘೋಷಣೆ ಮಾಡ್ಕೊಂಡಾಗೆ ಈ ಸರ್ಕಾರ ಬಂದಿರೋದು. ಇಲ್ಲರ ಯಾವುದೇ ಕಾರಣಕ್ಕೂ ಇದೇ BJP ಸರ್ಕಾರ ಆಡಳಿತ ನಡೆಸಿತ್ತು, ಇದೇ ಅವ್ರು ಘೋಷಣೆ ಮಾಡಿಬಿಟ್ಟಿದ್ರೆ ಇವರೇ ಹೊಡೆದ್ಬಿಟ್ರೆ ಏನೋ ಈ ಮುಣೆ ಮಕ್ಕಳು ಉಗಿಸ್ಕೊಳ್ಳೋದು ಯಾಕೆ, ಇದು ಕೊಟ್ಟಿದ್ದು ಬೇಡ ಅಂದ್ಬಿಟ್ಟು ಅವರು ಮರ್ಯಾದೆಸ್ತಾಗಿ ಈಗ ಅಲ್ಲಿ ಮೇಲೆ ಮೇಟಿ ಭದ್ರಾಗಿರೋದಕ್ಕೆ ಅವೆಲ್ಲ ಮಾಡೋಕ್ಕೆ ಹೋಗಲ್ಲ.
ಹಾಂ
ಮೇಟಿ ಸರಿಯಾಗಿರ್ಬೇಕು ಮೇಯ್ನಾಗಿ.
ಹೌದು.
ಅದಕ್ಕೆ ಈಗ ನೋಡಿ ಇನ್ನೂ ಸೀಟ್ ಅನ್ವಾನ್ಸ್ಗಳಿಗೆ ಹೆಂಗಾಯ್ತಾ ಇದ್ದದ್ದು ಅಂಥವ್ರೆಲ್ಲರನ್ನೂ ಕಿತ್ತೆ ಎಸೀತ ಅವ್ರೆ ಬೇಕು ಮಾಡ್ತಾಯಿದ್ದಾರೆ.
ಹಾಂ, ಈಗ ಸುಮಾರು ಜನ ಚೇಂಜ್ ಮಾಡ್ತಾ ಇದಾರಲ್ಲ ಇದರಿಂದ. ಹ್ಮ್
ಹೊಸ ಮುಖಗಳು ಬರಬೇಕು ಹೇಳಿ, ಈ ಹೊಸ ಮುಖ ಬರಬೇಕು ನಮ್ಮ ಇದಕ್ಕೆ
ಹಾಂ ಹಾಂ, ಅವ್ರು ಕೆಲಸ ಮಾಡ್ತಾರೆ, ಸ್ವಲ್ಪ ಹುರುಪಿಂದ ಮಾಡ್ತಾರೆ ಕೆಲಸ.
ಮಾಡ್ತಾರೆ.
ಹಾಂ
ಈಗ ಅಂತ ಈಗ ಪ್ರತಾಪ್ ಸಿಂಹ 10 ವರ್ಷದಲ್ಲಿ ಮಾಡಿರೋ ಕೆಲಸವ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇವತ್ತು ಅವ್ನು ತೆಗೆದಾಕೋರು ಯಾಕೆ ಹೇಳಿ? ಹಂಗೆ ಇರಲಿ, ಅವ್ನು ಬೆಳಿಬೇಕು, ನೀನು ಇನ್ನೂ ಬೆಳೆಯೋನು ಈಗ ಅಂದ್ಬಿಟ್ಟು ಹೊಸ ಮುಖ ತಂದವ್ರೆ.
ಹ್ಮ್ ಹ್ಮ್ ಹಾಂ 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 ಹಾಂ.
ಅವರು ಗೆಲ್ತಾರೆ, ಯಡಿಯೂರು ಗೆಲ್ತಾರೆ, ಆದರೆ ಎರಡು ಮಾತು ಇಲ್ಲ.
ಇಲ್ಲಿ ಮಂಡ್ಯದಲ್ಲಿ ಹಾಗಾದ್ರೆ ಕುಮಾರಸ್ವಾಮಿ ಅಥವಾ ನಿಖಿಲ್ ಯಾರೇ ನಿಲ್ಲಿ.
ಕುಮಾರಸ್ವಾಮಿ ಅವರು ಅವ್ರ ಹಾಸ್ಪಿಟ್ಲಲ್ಲಿ ಮಣಗಿರ್ಲಿಕ್ಕಂಡ್ರೆ ಅವ್ರ ಅಪ್ಲಿಕೇಶನ್ ಹಾಕ್ಬಿಟ್ಟು ಗ್ಯಾರಂಟಿ ಬರೋದು ಗ್ಯಾರಂಟಿ.
ಹಾಂ, ಈ ಕಾಂಗ್ರೆಸ್ ಅವ್ರು ಹೇಳ್ತಾರಲ್ಲ, ನಾವು ಮೊದಲು ದೇವೇಗೌಡರು.
ಅವ್ರು ರೇ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ನಮ್ಮ ಕುಮಾರಸ್ವಾಮಿ ಅವತ್ತೇ ಚೆನ್ನಾಗಿದ್ಬಿಟ್ಟಿದ್ರೆ, BJP ಒಂದು ಹೊಂದಾಣಿಕೆ ಕರೆಕ್ಟಾಗಿ ನಡ್ಕೊಬಿಟ್ಟಿದ್ರೆ ಇವತ್ತು ಕಾಂಗ್ರೆಸ್ ಎಲ್ಲರೂ ಇರ್ತಿತ್ತು.
ಹಾಂ ಹಾಂ,
ರಾಜ್ಯದಲ್ಲಿ ಕಾಂಗ್ರೆಸ್ಸೇ ಇರ್ತಿರಲಿಲ್ಲ ಹೆಸ್ರಿಗೆ, ಆ ಥರ ಆಗಿತ್ತು.
ಈ ಇವರು ಅಂತಾರೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮಾಡ್ರಿ ಪ್ರಧಾನಮಂತ್ರಿಗೆ, ಕಾಂಗ್ರೆಸ್ ಅವ್ರು ಹೇಳ್ತಾರೆ ಹಾಗಂತ.
ಸ್ವಾಮಿ ಅವ್ರಿಗೆ ಹಾಗೆ ಈ ನಿನ್ನೆ ಮೊನ್ನೆ ಬಂದವರು ಮಲ್ಲಿಕಾರ್ಜುನ ಸ್ವಾಮಿ, ಈಗ ಆಗಲೇ ಅವ್ರಿಗೆ 80 ವರ್ಷ ಆಗ ಮೇಲೆ ಆಗಿರ್ಬೇಕು ಆಯ್ತೆ.
ಹೌದು ಹೌದು ಹೌದು.
ಆದರೂ ಇನ್ಮೇಲೆ ಕೊಟ್ಟಾರೆ ಅವರು. ಅವ್ರು ಮಾಡೋಕೆ ಅನ್ನೋದು ಅಲ್ಲೇ 27 ಪಕ್ಷ ಕಟ್ಕೊಂಡು ಅವ್ರ ಹೆಸ್ರು ಒಬ್ರು ಹೇಳಿದ್ರೆ ಒಬ್ರು ಬೇಡ ಅಂತಾರೆ. ಹಿಂಗೆ ಕಾಲು ಎಳೆಯುವಂಥ ಜನ ಜಾಸ್ತಿ ಆಗ್ಬಿಟ್ಟವ್ರೆ, ಗೊತ್ತೈತೆ. ಯಾರು ಕೊಡಬೇಕು ಅಂತ ಇಲ್ಲ, ಕೊಡಲ್ಲ, ಸುಮ್ಮನೆ ನಾಟಕ ಇವು.
ಹಾಂ, ಈಗ ಅವರು 26 ಪಕ್ಷಗಳು ವೋಟಿಂಗ್ ಜಾಸ್ತಿ ಮಾಡಲ್ವಾ ಅಂತೀರ?
ಈಗ ಆಗಲೇ ಕಿತ್ತೋಯ್ತಲ್ಲ, ಎಷ್ಟು 12 ಪಕ್ಷಕ್ಕೂ 15 ಪಕ್ಷಕ್ಕೂ ಬಂದು ನಿಂತವೆ, ಬರೋಲ್ಲ, ಇರಲ್ಲ ಅವು.
ಹೌದು.
ಅವ್ರ ಜನ ಸರಿ ಇಲ್ಲ ಅವ್ನಿಗೆ ಗೊತ್ತಾಗೋಗೋದೆ, ಎಲ್ಲರೂ ಕಿತ್ಕೊ ಕಿತ್ಕೊ ಬರ್ತಾವ್ರೆ.
ಈಗ ನರೇಂದ್ರ ಮೋದಿ ಅವರು ನಿಷ್ಠಾವಂತರ, ಪ್ರಾಮಾಣಿಕರ, ಬೇರೆಯವ್ರಿಗೆ ಹೋಲ್ಸೋರೆ?
ಪ್ರಾಮಾಣಿಕ ರೇ ಸ್ವಾಮಿ, 10 ವರ್ಷ ಅವ್ರು ಆಡಳಿತ ಮಾಡ್ರೆ ಒಂದು ದಿನ ರಜೆ ಹಾಕಿಲ್ಲ.
ಹ್ಮ್.
ಅವರ ಜೀವನ ತ್ಯಾಗ ಮಾಡಿದ್ದಾರೆ. ಅವ್ರ ನಿದ್ದೆ ಯಾವ ಟೈಮಲ್ಲಿ ಮಾಡ್ತಾರೆ, ಕಾಪಿ ತಗೊಳ್ಳಲ್ಲ ಯಾರು ನಿಂಗರಾಜ.
ಅವ್ರ ತಾಯಿ ತೀರೋದ್ರು ಇದು ಮಾಡಲಿಲ್ಲ. ಹ್ಞೂ.
ಟೀ
ಈಗ ಅವ್ರ ನಿದ್ದೆ ಯಾವ ಟೈಮಲ್ಲಿ ಮಾಡಿದ್ರು ಅದು ಭಗವಂತನಿಗೆ ಗೊತ್ತು, ಅವನಿಗೆ ಅರ್ಪಿತ ಆಗಬೇಕು. ಅವನೊಂದು ಜಪ ಮಾಡ್ಕೊ ಬರ್ತಾರಲ್ಲ ಗುಹೆ ಒಳಗೆ ಹೋಗಿ, ಅಂಥದ್ದೊಂದು ಜಪ ಮಾಡೋಕ್ಕಾಗಲ್ಲ.
ಹೌದು. ಈಗ
ಹೇಳ್ತಾರೆ, ಟೀಕೆ ಮಾಡ್ತಾರೆ ಕಾಂಗ್ರೆಸ್ನವರು, ಹೇಳ ಊಟ ಮಾಡದೆ ಇದ್ಬಿಟ್ಟಾರ, ಹಂಗೆ ಇದ್ದಾರ ಬಿಟ್ಟಾರ ಅಂತ.
ಹಾಂ ಹಾಂ.
ಅದು ಒಂದು ಸತ್ತು ಮಾಂಸ.
<laughs>
400ರಿಂದ 415 ಸೀಟು ಗ್ಯಾರಂಟಿ ಹೊಡಿತಾರೆ ಹೋರಿ
ಕರ್ನಾಟಕದಲ್ಲಿ ಎಷ್ಟು ಗೆಲ್ಬೋದು 28ರಲ್ಲಿ ನಿಮ್ಮೊಂದು ಅಂದಾಜು?
ಸ್ವಾಮಿ. 28ಕ್ಕೆ 27 ಒಂದು ಸೀಟ್ ಏನಾರು ಹೊಡೆದ್ರೆ ಹೊಡೆದಂಗೆ ಅಲ್ಲಿ ಎಲ್ಲಿ ಹೇಳಿ ಕನಕಪುರ, ಅಷ್ಟು ಬಿಟ್ರೆ ಇನ್ನೆಲ್ಲೂ ಇಲ್ಲ, ಬೆಂಗಳೂರಲ್ಲೂ ಇಲ್ಲ.
ಕನಕಪುರ. ಹಾಂ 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 ಹಾಂ. ಬೆಂಗಳೂರು ಗ್ರಾಮಾಂತರ. ಅದೇ ಬೆಂಗಳೂರು ಗ್ರಾಮಾಂತರ DK Suresh.
ಹಾಂ, DK Suresh ಗೆಲ್ಬೋದು ಅಷ್ಟೇ ನೋಡಿ ಹೇಳ್ತೀನಿ.
ಹ್ಞೂ. ಅದು ಬಿಟ್ರೆ ಇನ್ನೆಲ್ಲ ಡೌಟು ಅಂತೀರಾ?
ಡೌಟು ಸುಮ್ಮನೆ ಇವ್ರು ಕೊಚ್ಕೋತಾವ್ರೆ.
<laughs> ಹಾಂ ಹಾಂ.
ಇವು ಅದೇ ಅವ್ರು ನಿಂತು ಇವ್ರು ನಿಂತು ಹೆಂಗಾಯ್ತು ಅಂದರೆ ಕಡೆಗೆ ಏನೂ ಇಲ್ಲಂಗೆ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ಅಲ್ಲ, ಈಗ ನೀವು ಒಬ್ರು ಟೀ ಅಂಗಡಿ ಇಟ್ಕೊಂಡಿದ್ದೀರಿ, ನರೇಂದ್ರ ಮೋದಿ ಅವರು ಟೀ ಮಾರ್ತಿದ್ರಂತೆ. ಹಾಂ ಹಾಂ.
ನೋಡ್ತಾ ಇದ್ದೀನಿ,
ಕೆಲವ್ರು ಅಂತಾರೆ, ಈ ಅಳಿಸ್ತಾರೆ, ಏ ಟೀ ಮಾರ್ತಿದವ್ರು ಬಂದು ಏನು ಮಾಡ್ತಾರೆ?
ಚಾವಾಲ ಅಂತಾರೆ, ಚಾವಾಲ ಅಂತಾರೆ, ಚಾಯ್ವಾಲ ಅಂತಾರೆ ಅವನ್ನ.
ಹಾಂ ಹಾಂ, ಚಾಯ್ವಾಲ ಅಂತಾರೆ. <laughs>
ಅವ್ನು ಚಾಯ್ವಾಲ ಮಾಡ್ಕೊಬರೋದಕ್ಕೆ ಯಾವ ಮಟ್ಟಕ್ಕೆ ಬಂದಿದ್ದಾನೆ, ದೇಶ ನಡೆಸ್ತಾ ಇದ್ದಾನು.
ಹೌದು.
ಈಗ ತಾಯಿ ಸತ್ತೋದ್ರು, ಅವ್ರ ತಾಯಿ, ಆ ತಾಯಿ ಸತ್ರುವೆ ಅವಳು ದಪ್ಪನ ಯಾರಾಗ 3 ದಿನ ಹಾಕ್ತೀನಿ ಮಾಡಿ ಬರ್ತಾರೆ, ಅಲ್ಲಿಂದ ಬರ್ತಾರೆ ಅಂದ್ಕೊಂಡು ಹೋಗಿ ದಪ್ಪನ ಮಾಡ್ಬಿಟ್ಟು ಬಂದು ಅವನು ತಿರ್ಗಾ ಇದಕ್ಕೆ ಬಂದ ಡೆಲ್ಲಿಗೆ.
ಹಾಂ.
ಆ ಒಂದು ದಿವಸ ಇರಲ್ಲ ಆಯ್ತು ಅಲ್ಲಿ ಇದು ಅಸೆಂಬ್ಲಿ ಒಳಗೆ.
ಹ್ಞೂ ಹ್ಞೂ. ಎಲ್ಲದಕ್ಕಿಂತ ದೇಶ ಮುಖ್ಯ ಅಂತ.
ದೇಶ ಮುಖ್ಯ ಅಂದ್ಕೊಂಡು ಅವ್ನು ಬಂದಿದ್ದೀನಿ.
ಹಾಂ ಹಾಂ.
ಅದೊಂದಕ್ಕೆ ಸಂತೋಷ ಪಡ್ಬೇಕು ನಾವು, ಇನ್ನೇನೂ ಇಲ್ಲ ಅವನು ಅಪ್ರಿಷಿಯೇಟ್ ಮಾಡ್ಬೇಕಾಗಿರೋ.
ಹ್ಞೂ ಹ್ಞೂ.
ಇವತ್ತು ಸಾಯ್ತೀವಿ, ನಾಳೆಗೆ ಇವಾಗ ಹುಟ್ಟು ಸಾವು ಇದ್ದೇ ಇರ್ತದೆ, ಯಾರೂ ಇಲ್ಲಿ ಶಾಶ್ವತ ಇರೋದಿಲ್ಲ. ಆದರೂ ಅವನೊಂದು ಒಂಥರ ದೇವರಿದ್ದಂಗೆ. ಈಗ ಪ್ರಾಮಾಣಿಕವಾಗಿ ಕೆಲಸ ಮಾಡೋನು ಈಗ ಏಕ ಹೇಳಬೇಕು ಅಂದ್ರೆ ಅವನೇ.
ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ.
ನೆಕ್ಸ್ಟು ಉತ್ತರ ಪ್ರದೇಶದಲ್ಲಿ ಮಾಡ್ತಾರೋ ಆದಿತ್ಯನಾಥ್.
ಹಾಂ. ಅಲ್ಲ, ಅವ್ರು ಒಂದು ಸ್ವಲ್ಪ ಕಂಡೀಷನ್ ಜಾಸ್ತಿ ಅಲ್ಲ, ಏನು ಬೇಕಂದ್ರೆ.
ಅದರಲ್ಲಿ ಅಂತ ಈಗ ಅವ್ರು ಬಂದ್ಬಿಟ್ರೆ ಇನ್ನೂ ಚೆನ್ನಾಗಿರ್ತದೆ.
ಹಾಂ ಹಾಂ.
ಒಬ್ಬ CM ಆದನು ಆ ಥರ ಮಾಡಿದಾಗ ಜನಕ್ಕೆ ತಿರುಗಾಡೋಕ್ಕೆ ಹೆಂಗಸ್ರು ಮಕ್ಕಳೆಲ್ಲ ತಿರುಗಾಡ್ತಾರೆ ಚೆನ್ನಾಗಿ.
ಹ್ಞೂ ಹ್ಞೂ.